ಮನೆಯಲ್ಲಿ ತರಕಾರಿಗಳು ಇಲ್ಲದೇ ಇದ್ದಾಗ ಸಾರಿನ ಬದಲಾಗಿ ಈ ಚಟ್ನಿನ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ. ಮನೇಲೇ ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡೋಣ. ಅನ್ನಕ್ಕಂತೂ ಸೂಪರ್ ಟೇಸ್ಟಿಯಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ಈ ಚಟ್ನಿ ಹಾಕೊಂಡು ತಿಂದರೆ ಅಷ್ಟೇ ರುಚಿಯಾಗಿರುತ್ತೆ. ಈಗ ಯಾವ ರೀತಿ ಮಾಡೋದು ಅಂತ ನೋಡಿ. ಮೊದಲು ಪ್ಯಾನ್ ಇಟ್ಟಿದ್ದೀನಿ. ಪ್ಯಾನ್ ಬಿಸಿ ಆದಮೇಲೆ ಒಂದು ಸ್ಪೂನಷ್ಟು ಎಣ್ಣೆನ ಹಾಕಿದ್ದೀನಿ. ಎಣ್ಣೆಗೆ ಇಲ್ಲಿ ಒಂದು ಸ್ಪೂನಷ್ಟು ಧನಿಯಾನ ಹಾಕ್ತಾಯಿದ್ದೀವಿ. ಸ್ವಲ್ಪ ಒಂದು ಎರಡು ನಿಮಿಷ ಇದು ರೋಸ್ಟ್ ಆಗಬೇಕು. ಉರಿನ ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಐದು ನಾನು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಖಾರ ಸ್ವಲ್ಪ ಕಡಿಮೆ ಬೇಕು ಅನ್ಸೋರು ಕಡಿಮೆ ಯೂಸ್ ಮಾಡಿ. ಮೆಣಸಿನ್ಕಾಯಿ ಖಾರವಾಗಿದ್ದರೆ ಮೂರೇ ಸಾಕಾಗುತ್ತೆ. ಅದನ್ನು ನಾನಿಲ್ಲಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ನೋಡಿ. ಈ ರೀತಿ ಸ್ವಲ್ಪ ಬಾಡಿಸ್ಕೊತಾ ಇದ್ವಿ. ನಂತರ ಇಲ್ಲಿ ದೊಡ್ಡ ಟೊಮೆಟೊನ ಮಧ್ಯಭಾಗ ತೆಗೆದು ಈ ರೀತಿ ತೊಳೆದು ಕಟ್ ಮಾಡ್ಕೊಂಡಿದ್ವಿ. ಒಂದು ಆರು ಟೊಮೆಟೊನ ನಾವಿಲ್ಲಿ ಹಾಕಿದ್ದೀವಿ. ಹುಳಿ ಹಣ್ಣನ್ನು ತೊಗೊಂಡಿಲ್ಲ, ಹೈಬ್ರಿಡ್ ಟೊಮೆಟೊನ ಯೂಸ್ ಮಾಡಿದ್ದೀವಿ. ಹುಳಿ ಹಣ್ಣಾದರೆ ನೀವು ಒಂದು ಮೂರೇ ಸಾಕಾಗುತ್ತೆ. ಖಾರನ ನೋಡಿಕೊಂಡು ಕಡಿಮೆ ಜಾಸ್ತಿ ಮಾಡ್ಕೊಳ್ಳಿ. ಹುಣಸೆಹಣ್ಣನ್ನು ಸ್ವಲ್ಪ ಹಾಕೋ, ಒಂದು ಅರ್ಧ ಹೋಳಷ್ಟು ಹುಣಸೆಹಣ್ಣನ್ನು ಹಾಕಿದ್ದೀವಿ. ನಿಂಬೆಹಣ್ಣಲ್ಲಿ ಅರ್ಧ ಹೋಳಿರುತ್ತಲ್ಲ ಅಷ್ಟು ಭಾಗದಷ್ಟು ಹುಣಸೆಹಣ್ಣನ್ನು ಯೂಸ್ ಮಾಡಿದ್ದೀವಿ. ಹುಳಿ ಸ್ವಲ್ಪ ಜಾಸ್ತಿ ಬೇಕು ಅನ್ಸೋರು ಜಾಸ್ತಿನೂ ಹಾಕೋಬೋದು. ಈಗ ಇದೆಲ್ಲ ಪೂರ್ತಿ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ. ಸ್ವಲ್ಪ ಟೊಮೆಟೊ ಎಲ್ಲ ಬಾಡಬೇಕು, ಸಿಪ್ಪೆ ಎಲ್ಲ ಬಾಡ್ದಾಗೆ ಆದಮೇಲೆ ಇದನ್ನು ಆಫ್ ಮಾಡಿ ಪೂರ್ತಿ ತಣ್ಣಗಾದಮೇಲೆ ನಾವು ಮಿಕ್ಸರ್ ಜಾರಿಗೆ ಹಾಕ್ಕೊಂಡಿದ್ದೀವಿ. ನಂತರ ಇಲ್ಲಿ ನಾನು ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಕಲ್ಲುಪ್ಪನ್ನು ಹಾಕ್ತಾ ಇದ್ದೀನಿ. ಕಲ್ಲುಪ್ಪು ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಒಂದು ಬೆಳ್ಳುಳ್ಳಿನ ಪೂರ್ತಿಯಾಗಿ ಈ ರೀತಿ ಬೇಡಿಸಿ ಒಂದು ಏಳರಿಂದ ಎಂಟು ಹೆಸಳನ್ನು ಹಾಕ್ಕೊಂಡಿದ್ದೀವಿ. ಅರ್ಧ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡಿದ್ದೀನಿ. ಇವೆಲ್ಲದನ್ನು ರುಬ್ಕೋಬೇಕಾಗತ್ತೆ. ನಮಗಿಲ್ಲಿ ತುಂಬ ನುಣ್ಣಗೆ ರುಬ್ಬೋದು ಬೇಡ, ಸ್ವಲ್ಪ ತರಿ ತರಿ ಇರಬೇಕು. ಅನ್ನದ ಜೊತೆಗೆ ನಾವು ಈ ಚಟ್ನಿನ ಮಾಡ್ಕೊಳ್ಳೋದ್ರಿಂದ ಈ ರೀತಿ ತರಿ ತರಿಯಾಗಿ ರುಬ್ಕೊಳ್ಳಿ. ನಂತರ ಇದಕ್ಕೆ ಒಗ್ಗರಣೆನ ಹಾಕೋತಾ ಇದ್ದೀವಿ. ನೀವು ಸ್ವಲ್ಪ ಇದನ್ನು ಎಣ್ಣೆಗೆ ಒಗ್ಗರಣೆ ಹಾಕಿಬಿಟ್ಟು ಚಟ್ನಿನೂ ಸಹ ಎಣ್ಣೆಲಿ ಕುದಿಸಿಟ್ಕೊಂಡ್ರೆ ತುಂಬ ದಿನಗಳ ಕಾಲ ಇಟ್ಕೋಬೋದು. ಸ್ವಲ್ಪ ಎಣ್ಣೆ ಹಾಕಿ ಬಾಣಲಿಗೆ ಸ್ವಲ್ಪ ಒಂದೆರಡು ಒಣಮೆಣಸಿನ್ಕಾಯಿ ಮತ್ತು ಕರಿಬೇವು, ನಂತರ ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ ಹಾಕಿ ಸ್ವಲ್ಪ ಫ್ರೈ ಮಾಡಿ ನಂತರ ಚಟ್ನಿಗೆ ಹಾಕೋದಷ್ಟೇ. ಇಲ್ಲಾಂದರೆ ಚಟ್ನಿನೇ ಒಗ್ಗರಣೆ ಹಾಕಿರುವಂಥ ಪಾತ್ರೆಗೆ ಹಾಕಿ ಒಂದೆರಡು ನಿಮಿಷ ಹಾಗೆ ಫ್ರೈ ಮಾಡಿ ತೆಗೆದಿಟ್ಕೊಳ್ಳಿ. ಈಗ ಬಿಸಿ ಬಿಸಿ ಅನ್ನಕ್ಕೆ ನಾನು ಚಟ್ನಿನ ಹಾಕ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಈ ರೀತಿ ಟೊಮೆಟೊ ಚಟ್ನಿನ ಮಾಡ್ಕೊಂಡು ತಿಂದರೆ ಯಾವುದೇ ರೀತಿ ಸಾರು ಸಹ ಬೇಡ, ಹೊಟ್ಟೆ ತುಂಬ ಊಟ ಮಾಡ್ಬೋದು. ತುಂಬ ರುಚಿಯಾಗಿರುತ್ತೆ. ಯಾವಾಗಲಾದರೂ ತರಕಾರಿ ಇಲ್ಲದೆ ಇದ್ದಾಗ ಈ ಚಟ್ನಿನ ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ.